ಕುಡಿಯದಿದ್ದರೆ ಈ ಜನ ನಡೆಯಲಾರದೋ ಜೀವನ.
ವೀಕ್ಷಕರೇ, ಹೊಸ ಕಾರ್ ತೊಗೊಂಡ್ಮೇಲೆ ಒಂದು ಪಾರ್ಟಿ ಮಾಡ್ತಾರೆ, ಒಳ್ಳೆಯದು. ಆದರೆ ಇಲ್ಲಿ ಚಿತ್ರದುರ್ಗ ಡಿ ಡಿ ಪಿ ಆಫೀಸ್ನಲ್ಲಿ ಹೊಸ ಕಾರ್ ಖರೀದಿ ಮಾಡಿದ ಮೇಲೆ ಆ ಒಂದು ಕ್ಯಾನ್ನಲ್ಲಿ ಹೇಳ್ತಾರಲ್ಲ, ಡ್ರಮ್ಗಟ್ಟಲೆ ಕುಡಿತಾರೆ ಅಂತೇಳಿ, ಕ್ಯಾನ್ನಲ್ಲಿ ಎಣ್ಣೆಯನ್ನು ಸುರುತ್ತಿದ್ದಾರೆ, ಮಿಕ್ಸ್ ಮಾಡ್ತಾರೆ, ರೆಡಿ ಮಿಕ್ಸ್ ಆಗಿ ಗಾಡಿನಲ್ಲಿ ಹೋಗ್ತಾ ಇದೆ. ಡಿ ಡಿ ಪಿ ಐ ಕಚೇರಿನಲ್ಲೇ ತಯಾರಾಗ್ತಾ ಇದೆ ಇದು. ನೀವು ತಿಳ್ಕೊಬೇಡ್ರಿ, ಇದು ಡಿಸ್ಟಿಲರಿ ಎಲ್ಲ, ಚಿತ್ರದುರ್ಗದ ಡಿ ಡಿ ಪಿ I office. ಈ ನೋಟವನ್ನು ನೋಡಿ.
ನೀರು ವಾಶ್ ಮಾಡಿದ್ರು, ನಿನ್ನೆ ವಾಶ್ ಮಾಡಿದ್ರು, ನಾನೇ ನೋಡಿದ್ದೀನಿ. ನೀರು ಬರುತ್ತೆ ಅಂತ ವಾಶ್ ಮಾಡಿದ್ರು ನಿನ್ನೆ.
ಹ್ಮ್
ಹೀಗೆ ಆಚಾರ ಎಲ್ಲ ಮಾಡ್ತಾರೆ ನೋಡಿ. ಆಚಾರ ಫಂಕ್ಷನ್ ಎಲ್ಲ ಹಾಕಿ ಬಕೆಟ್ ಹಾಕಿ ಇದು ಕೊಡ್ತಾರಲ್ಲ,
ಹ್ಮ್
ಅದು ಇಷ್ಟು ಟ್ಯಾಪ್ಗೂ ಬರಲ್ಲ ಅದು.
ಆ ಮತ್ ಕೆಳಗ್ ನಲ್ಲಿ ಪಲ್ಲಿ ಹಂಗ್ ಮಾಡಿರಿ.
ಎಲ್ಲ ಆಗಿಲ್ಲ.
ಏನೇನ್ ಬೇಡ ಸುಮ್ಮರಪ್ಪ, ಏನು ಮುಟ್ಟಕ್ ಹೋಗ್ಬೇಡ್ರಿ. ಅದ್ರಾಗೆಲ್ಲ ಇರ್ತತ್. ಇಪ್ಪತ್ ಲೀಟರ್ ಹಾಕಿ ಇಲ್ಲಿ ಹೇಳ್ತೀನಿ ಅಣ್ಣ, ಇಪ್ಪತ್ ಲೀಟರ್ ಹೋಗ್ಲಿ ಸುಮ್ಮರಪ್ಪ, ಕರೆಕ್ಟ್ ಐತೆ ಅಬ್ಜೆ.
ಏ ಹೋಗಿ ಬಿಡುವ.
ಇದು ಇಪ್ಪತ್ ಲೀಟರ್ ಜಾಸ್ತಿ ಹಿಡಿಸುತ್ತೆ ಇದು can, correct ಐತೆ.
ಈಗ ಸರ್ ನಾಲ್ಕು ನಾಲ್ಕು ಲೀಟರ್ ಅಂದ್ರೆ ಎಷ್ಟಾಯ್ತು ಸರ್? ಹದಿನಾರು ಲೀಟರ್ ಆಯ್ತು, ಸರಿನಾ?
ಹ್ಮ್
ನೋಡಿ ಚೆಕ್ ಮಾಡಿ ನೋಡೋಣ.
ಇನ್ನು ಜಾಸ್ತಿ ನೀರ್ ಬೇಕು. ಎಲ್ದ ಏನ್ ಕತೆ ಅಪ್ಪ ಇದು?
ಭಾರಿ ವಿಡಿಯೋ.
ಇನ್ನ ಒಂದ್ ನಾಲ್ಕಾಗಿದ್ರೆ ಅಲ್ಲಿ ಬರೋದು ಅಲ್ಲೇ ಅಲ್ಲಿಗೆ
ಹ್ಮ್
ಈಗ ಎಲ್ಲಿ ಬರುತ್ತೆ?
ಅಷ್ಟೇ, ಅಲ್ಲಿಗೆ ಟ್ಯಾಪ್ ಮೇಲೆ ಬರುತ್ತೆ ಅಷ್ಟೇ.
ಹ್ಮ್, ಈಗ ಮಿಕ್ಸಿಂಗ್ ಮಾಡಿದ್ರೆ ಕರೆಕ್ಟ್.
ಬಟ್ಟೆ ಇಟ್ಕೊಂಡ್ಬಿಡಿ.
ನೀರ್ ಜಾಸ್ತಿ ಆಗುತ್ತೆ ಏನೋ ಕಾರಣ, ನಿಂಗೆ ಸ್ವಲ್ಪ ಹಾಕಿದ್ರೆ.
ಇಲ್ಲ, ಮಿಕ್ಸಿಂಗ್.
ಇರ್ಲಿ ಇರ್ಲಿ.
ಕರೆಕ್ಟ್ ಆಗುತ್ತೆ.
ಅಣ್ಣ, ನಾವು ತೀರಾ ಏನ್ ನಾವೇನ್ ಕುಡಿದಿಲ್ದೇ ಇರೋನಪ್ಪ ಅವ್ನು ನಮ್ಮ
ಕಲರ್ ಕಲರ್ ನಾನೇ ಗೊತ್ತಾಗುತ್ತೆ.
ಬರ್ಬೇಕದು ಅಷ್ಟು. ಅಣ್ಣ, ನೀನು ಮತ್ ಮೀನ ಮೇಷನ್ ಎಣಿಸ್ಬೇಡ, ಹಾಕಿಲ್ಲ ಹೇಳ್ತೀನಿ ಪೂರ್ತಿ.
ಅಲ್ಲ, ಕೆಳ ಬಿಟ್ಗ. ಹ್ಮ್ ಅಣ್ಣ, ಹಾಕಿ ಲೇಟ್ನಿ. ಹೋ, ನೀನ್ ಸುಮ್ಮನೆ ಹಾಕಣ ಇಲ್ಲಿ ಲೇಟ್ನಿ. ಇಲ್ಲ ಇಲ್ಲ, ನೀನ್ ಹಾಕಿ ಹೇಳ್ತೀನಿ ಅಣ್ಣ. ನೀನ್ ನೀನ್ ಹೇಳ್ತೀನಿ, ನೀನ್ ಸುಮ್ಮನೆ ಹಾಕು, ನೀನ್ ಸುಮ್ಮನೆ ಹಾಕಿ ಹೇಳ್ತೀನಿ. ಸುಮ್ಮರು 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 ಸುಮ್ಮರು
ಅಡಿ ಒಂದ್ ಸ್ವಲ್ಪ
ಸುಮ್ಮರು. ಹಾ
ಕರೆಕ್ಟ್ ಹದಿನಾರು ಲೀಟರ್ ಹಾಕಿದ್ರು. ನಾಲ್ಕು ಲೀಟರ್ ಐತಿ ನೀರು.
ಹ್ಮ್
ಹಾ, ಕರೆಕ್ಟ್ ಐತೆ.
ಬೇಡ, ಸಾಕು ತೆಗೆ.
ಪಕ್ಕ ಇಲ್ಲಿ ಈಗ ಗೊತ್ತಾಗುತ್ತೆ ನೋಡ್ಲಾಗಿ. ಕರೆಕ್ಟ್ ಆಯ್ತಾ?
ನೋಡ್ತಿದ್ದಂಗೆ.
ಇದಕ್ಕಿಂತ ಬೇಕೆ?
ಮತ್ತೆ ಬೇರೆ ತಗೊಂಡು ಹೋಗ್ಬಿಡು ಬರ್ರಿ.
ತಿರುಪು ಓಪನ್ ಮಾಡ್ಬಿಟ್ಟಿಯಲ್ಲೇ.
ಏ ಅಪ್ಪಾಜಿ, ಇದು ಏನದು ತಿರುಪು ಕರೆಕ್ಟ್ ನೋಡಾಕ್ರಿ. ಇತ್ಲ ಬರ್ರಿ, ಸ್ವಲ್ಪ ಸರ್ಕ್ ಹೋಗ್ತೈತಿ, ಇತ್ಲ ಬರ್ರಪ್ಪ.
ಐದು ಬಾಟ್ಲಿ ಆಗ್ಬೇಕಣ.
ಇದು ಅಯ್ಯಪ್ಪ ಸ್ವಾಮಿಗೆ ಬಂಗಾರ ಹೋಗುತ್ತಲ್ಲ, ಹಂಗಾಯ್ತಿದೀಗ.
ಐದು ಬಾಟ್ಲಿಗೆ ಹಾಕಿ ಇಪ್ಪತ್ತು ಲೀಟರ್ ನೀರು ಹಾಕ್ತಾರೆ.
ಅಪ್ಪಾಜಿ, ಅಣ್ಣ ಅಣ್ಣ, ಇದು ಇದು ಹೋಗಲ್ಲ, ಬಂಗಾರ ಹೋಗುತ್ತಲ್ಲ. ತಡಿ ಅಪ್ಪಾಜಿ, ಎಲ್ಲಪ್ಪ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.